ಸಾಗುವಳಿ ಚೀಟಿ ನಾನು ಇಶ್ಯೂ ಮಾಡಿದ್ದೀನಿ sir.
One not six.
ಕೆಲವು ಸೈನ್ ಮಾಡ್ತಾರೆ.
ಒಂದು ನಿಮಿಷಪ್ಪ, ಮತ್ತೆ ಮಾತಾಡ್ ಪ್ಲೀಸ್. ನಿಮ್ಮನ್ನು ಕೇಳ್ಬಿಟ್ಟು ಮಾಡ್ತೀನಿ. ಟೋಟಲ್ ಟೂ ಏಯ್ಟಿ ನೈನ್ ಅವ್ರ ಪ್ರಕಾರ ಅರವತ್ತೆರಡು ಹಳ್ಳಿಗಳಿಗೆ ಆಲ್ರೆಡಿ ಗ್ರಾಂಟ್ ಆಗಿದೆ by the committee for regularisation.
Yes sir.
Why you not issue ಸಾಗುವಳಿ chits?
One nought six issue ಮಾಡಿದ್ದೀವಿ ಸರ್.
ಹಾಂ, what about remaining?
Remaining ಅಲ್ಲಿ ಫಾರೆಸ್ಟ್ ಎನ್ ಒ ಸಿ ಕಳಿಸಿದ್ದೀವಿ ಸರ್. ಮತ್ತೆ B B M P limitation ಅಲ್ಲಿ ಇರೋದು two thousand B B M P ಮತ್ತೆ ನಗರಸಭೆ ಲಿಮಿಟೇಷನ್ ಅಲ್ಲಿ ಇರೋದು ಮಾಡಿ
ಅದು ಕೊಟ್ಟ ಎಂಡಾರ್ಸ್ಮೆಂಟ್ ಕೊಟ್ಟರೆ ಮುಗೀತಲ್ಲ ಅವ್ರಿಗೆಲ್ಲ.
ಕೊಟ್ಟಿದ್ದೀವಿ ಸರ್.
ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಡಿ, ಹಾಕಿ ಇವೆಲ್ಲ.
ಉಳಿ ಉಳಿದವ್ರಿಗೆ
ಕಳಿಸಿದ್ದೀವಿ sir forest.
Madam, one not six ಆಯಿತು, what about remaining? ಎಲ್ಲದಕ್ಕೂ ನೀವು ಆನ್ಸರ್ ಕೊಡಬೇಕು.
ಅದು
ವಿಭಾ, ಟೂ ಏಯ್ಟಿ ನೈನ್ ಕುಟುಂಬಗಳಿಗೆ ಸಕ್ರಮಣ ಮಾಡಿದ್ರ ಇಲ್ವಾ? ರೆಗ್ಯುಲೈಸೇಷನ್ ಆಗಿದೆ ಇಲ್ವಾ?
ಆಗಿದೆ ಸರ್, ಕಮಿಟಿಯಲ್ಲಿ
ಒಂದು ನಿಮಿಷ, ರೆಗ್ಯುಲೈಸೇಷನ್ ಒಂದು ನಿಮಿಷ.
ಟೋಟಲಿ ಅಷ್ಟು.
ಟೂ ಏಯ್ಟಿ ನೈನ್ ರೆಗ್ಯುಲೇಷನ್ ಆಗಿದ್ದರೆ ಅದರಲ್ಲಿ ನೂರ ಆರು ನಾವು ಕೊಟ್ಟಿದ್ವಿ ಸಾಗುವಳಿ ಚೀಟಿ ಲಿಸ್ಟ್ ಕೊಡಿ, ಯಾರ್ಯಾರು ಕೊಟ್ಟಿದ್ವಿ ಅಂತ. ಮತ್ತೆ ರಿಮೈನಿಂಗು ಯಾರ್ಯಾರು ಏನೇ ಪ್ರಾಬ್ಲಮ್ ಇದೆ ಎಲ್ಲ ಕೊಟ್ಟರೆ ನಾವು ಕರೆಕ್ಟ್ ಆಗುತ್ತೆ. ಅಲ್ಲಿಗೆ ಟೂ ಏಯ್ಟಿ ನೈನ್ ಮ್ಯಾಚ್ ಆಗಬೇಕು. ಮ್ಯಾಚ್ ಆಗಿ ಕ್ಲೋಸ್ ಮಾಡ್ತೀವಿ ಕೇಸು. ಹೇಳಿ ನಿಮ್ಮ ಪ್ರಾಬ್ಲಮ್.
ಲಿಸ್ಟ್ ಕೊಡಿ ಸರ್.
ಆಯ್ತು ನಾನು ನೀವೇನಿಲ್ಲ ಸರ್, ಎಲ್ಲ ಹಳ್ಳಿಗಳಿಗೂ ಆಗಿರ್ತಕ್ಕಂಥ ಮುಂದೆ ಎರಡ್ ಸಾವಿರದ ಹನ್ನೆರಡರ ಮುಂದೆ ಆಗಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಕೊಟ್ಟರೆ ನಮ್ಮ ತುಂಬ ಸಂತೋಷ ಆಗುತ್ತೆ.
ಇಶ್ಯೂರಿಟಿ.
ಆಯ್ತು, ನೆಕ್ಸ್ಟ್ ಬೇಕು ಮೇಡಮ್.
ಮತ್ತೆ ಕೆಲವು ಹಳ್ಳಿಗಳಿಗೆ ಎರಡು ಸಲ ಮೂರು ಸಲ ಸ್ಕೆಚ್ ಮಾಡೋದಕ್ಕೆ ಒಂದು ಆರ್ಡರ್ ಮಾಡ್ತಾ ಇದ್ದಾರೆ. ತೂಕೆರೆ ಸೋತನಹಳ್ಳಿ ಸೋತನಹಳ್ಳಿ ಗ್ರಾಮ ನಲವತ್ತೊಂದರಲ್ಲಿ ಎರಡನೇ ಸಲ ಸ್ಕೆಚ್ ಆರ್ಡರ್ ಮಾಡಿದ್ದಾರೆ.
ಆಯಿತು, ನೆಕ್ಸ್ಟ್ ಬೇಕು ಮೇಡಮ್. ಅಮ್ಮ.